ಸರ್ಕಾರಿ ಇಲಾಖೆಗಳಲ್ಲಿ ದುಡಿಯುತ್ತಿರುವ ಗುತ್ತಿಗೆ ಹಾಗೂ ಹೊರಗುತ್ತಿಗೆ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿನ್ ಕಟ್ಟಿ, ಹಲವು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಕಾಯಮೇತರ ನೌಕರರಿಗೆ ನ್ಯಾಯ ಸಿಗಬೇಕೆಂದು ಒತ್ತಾಯಿಸಿದರು. ಅವರು ಮಾತನಾಡಿ, ಕಾಯಮೇತರ ನೌಕರರನ್ನು ಖಾಯಂ ಮಾಡಲು ಕೆಸಿಎಸ್ಆರ್ಸಿ ನಿಯಮಾವಳಿಗಳಿಗೆ ತಿದ್ದುಪಡಿ ತಂದು ಅನುಭವದ ಆಧಾರದಲ್ಲಿ ಸೇವೆಯನ್ನು ಖಾಯಂ ಮಾಡಬೇಕು ಎಂದು ಹೇಳಿದರು. ಹೊರಗುತ್ತಿಗೆ ಕಾರ್ಮಿಕರಿಗೆ ವೇತನ ಪಾವತಿಸಲು ನಿರ್ಮಾಣಿಸಿರುವ ಬೀದರ್ ಮಾದರಿಯ ಕಾರ್ಮಿಕರ ಸರ್ಕಾರಿ ಸಂಘ ರಚನೆಯನ್ನು ಕೂಡಲೇ ಕೈಬಿಡಬೇಕು ಎಂದು ಆಗ್ರಹಿಸಿದರು. ನೌಕರರು ಖಾಯಮಾಗುವ ತನಕ ಹೊರಗುತ್ತಿಗೆ ನೇಮಕಾತಿ ಪದ್ಧತಿಯನ್ನು ರದ್ದುಪಡಿಸಿ ನೇರ ವೇತನ ಪಾವತಿ ವ್ಯವಸ್ಥೆಯನ್ನು ಜಾರಿಗೆ ತಂದು ನೌಕರರ ಸೇವಾ ಭದ್ರತೆ ಖಚಿತಪಡಿಸಬೇಕು ಎಂದು ಮನವಿ ಮಾಡಿದರು. ಇದಲ್ಲದೆ ಆಯಾ ಇಲಾಖೆಗಳು ಕಾಯಂ ನೇಮಕಾತಿ ಮಾಡುವಾಗ ಅಲ್ಲಿಯೇ ಕೆಲಸ ಮಾಡುತ್ತಿರುವ ಕಾಯಮೇತರ ನೌಕರರಿಗೆ ಸೇವಾ ಜ್ಯೇಷ್ಠತೆಯ ಆಧಾರದ ಮೇಲೆ ಶೇಕಡಾ 50ರಷ್ಟು ಮೀಸಲಾತಿ ನೀಡಬೇಕು ಎಂದು ಹೇಳಿದರು. ಹುದ್ದೆ ಕಾಯಂ ಆಗುವ ತನಕ ಸುಪ್ರೀಂ ಕೋರ್ಟ್ ಆದೇಶದಂತೆ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು ಎಂದು ಕೂಡ ಒತ್ತಾಯಿಸಿದರು. ಈ ಎಲ್ಲ ಬೇಡಿಕೆಗಳನ್ನು ತ್ವರಿತವಾಗಿ ಈಡೇರಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಲಾಯಿತು.
Okay sir.
ಏನು ರಾಜ್ಯ ಸರ್ಕಾರ ಚಿಂತನೆಯಲ್ಲಿದೆ ಬೀದರ್ ಮಾದರಿಯ ಸೊಸೈಟಿಯನ್ನು ರಚನೆ ಮಾಡಬೇಕಂತೇಳಿ, ಆ ಒಂದು ಚಿಂತನೆಯನ್ನು ಸರ್ಕಾರ ಮಟ್ಟದಲ್ಲಿ ಕೈಬಿಟ್ಟು ಎಲ್ಲ ನೌಕರರನ್ನು ಒಳಗುತ್ತಿಗೆ ನೌಕರರನ್ನಾಗಿ ಮಾಡಬೇಕಂತೇಳಿ ನಮ್ಮದೊಂದು ಪ್ರಮುಖ ಬೇಡಿಕೆ ಇದೆ. ಅದರ ಜೊತೆಗೆ ನಮಗೆ ಸೇವಾ ಭದ್ರತೆ ಬೇಕು ಮತ್ತು ಪ್ರತಿ ತಿಂಗಳು ವೇತನ ಬೇಕು. ಎಲ್ಲ ಒಂದು ಹೊರಗುತ್ತಿಗೆ ನೌಕರರಿಗೆ 7 ತಿಂಗಳ, 8 ತಿಂಗಳ, 3 ತಿಂಗಳಿಂದ ಪಗಾರ ಆಗಿಲ್ಲ. ಆ ಒಂದು ಕಾರಣಕ್ಕೆ ತಮ್ಮ ಒಂದು ಕೌಟುಂಬಿಕ ವ್ಯವಸ್ಥೆ ಹಾಳಾಗುತ್ತಿದೆ. ಈ ಒಂದು ಎಲ್ಲ ಒಂದು ಮಾನದಂಡ ಇಟ್ಕೊಂಡು ನಾವೊಂದಿನ ಇವತ್ತಿನ ಸ್ಟ್ರೈಕ್ ಹಮ್ಮಿಕೊಂಡೇವಿ. ಆ ಒಂದು ಕಾರಣಕ್ಕೆ ಜಿಲ್ಲಾಧಿಕಾರಿಗಳೇ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಬೇಕು.
10 ವರ್ಷ, 11 ವರ್ಷ, 15 ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಆಗಬೇಕು, ಒಂದು ಬೇಡಿಕೆ ನಮ್ಮದು. ಮತ್ತು ಹೊರಗುತ್ತಿಗೆ ಆಧಾರ ಏಜೆನ್ಸಿ ಥ್ರೂ ನಮಗೆ ಕೆಲಸಕ್ಕೆ ತಗೋತಾ ಇದ್ದಾರೆ. ಸುಮಾರು ನಮ್ಮ ಸ್ಯಾಲ್ರಿಯನ್ನು ಅಲ್ಲಿ ಕಟ್ಟಾಗಿ ಏಜೆನ್ಸಿಗೆ ಹೋಗ್ತಾ ಇದೆ. ಇದರಿಂದ ನಮಗೆ ತೊಂದರೆ ಆಗ್ತಾ ಇದೆ. ಸುಮಾರು ವಿಧೇಯರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಂದು ವೈದ್ಯಕೀಯ ಒಂದು ಸೌಲಭ್ಯ ಬೇಕು, ನಮಗೆ ಸೇವಾ ಭದ್ರತೆ ಬೇಕು. ಎಲ್ಲ ರೀತಿಯಿಂದ ಸರ್ಕಾರಿ ಕೆಲಸದಲ್ಲಿ ನಾವು ಕೈ ಜೋಡಿಸ್ತಾ ಇದ್ದೀವಿ. ಯಾವುದು ಕೂಡ ಕೆಲಸಕ್ಕೆ ಚ್ಯುತಿ ಬರದಂತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರ ಹಕ್ಕ ಇದು, ಮೂಲಭೂತ ಹಕ್ಕಾಗಿದೆ. ಅದಕ್ಕೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಇವತ್ತು ಸರ್ಕಾರದವ್ರು ಕೊಡಲೇಬೇಕು ಅಂತ ನಾವು ಎಲ್ಲರ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಮಹಿಳೆಯರಿಗೆ ವೈದ್ಯಕೀಯ ಸೌಲಭ್ಯ ಬೇಕು. ಬೇರೆ ಬೇರೆ ಸಮಸ್ಯೆ ಇರ್ತಾವೆ ಮಹಿಳೆಯರಿಗೆ, ಅದಕ್ಕೆ ಸರ್ಕಾರದವ್ರು ಸ್ಪಂದಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು?
ಭಾರತಿ ಅಂತ ಹೇಳಿ.
ಕಟ್ಟಿಕೊಳ್ತಾ ಇದ್ದೇನೆ. ಇದು ಇಷ್ಟೊಂದು ಶೋಷಣೆಯಾದಂಥ ಇದು ನಾವು ಹಿಂದಕ್ಕೆಲ್ಲ ಜೀತ ಪದ್ಧತಿ ಅಂತ ಇತ್ತು. ಆದರೆ ಇವತ್ತಿನ ಕಾಲದಲ್ಲಿ ಆಧುನಿಕ ಜೀತ ಪದ್ಧತಿ ಯಾವುದಾದ್ರೂ ಇದ್ದರೆ ಅದು ಹೊರಗುತ್ತಿಗೆ ನೌಕರಿ ಪದ್ಧತಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಸುಮಾರು ವರ್ಷಗಳಿಂದ ನಮ್ಮ ಮೇಲೆ ಅತ್ಯಂತ ಶೋಷಣೀಯವಾಗಿ, ಖಂಡನೀಯವಾಗಿ ನಮ್ಮ ನಮ್ಮ ಏನು ಶ್ರಮ ಅದ, ಆ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಇನ್ನೂವರೆಗೂ ಯಾವ ಸರ್ಕಾರಗಳು ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ನಮ್ಮ ನಮ್ಮ ಶ್ರಮವನ್ನು ಒಳ್ಳೆ ರೀತಿಯಾಗಿ ಬಳಕೆ ಮಾಡಿಕೊಂಡು ನಮಗೆ ಶೋಷಣೆ ಮಾಡ್ತಕ್ಕಂಥ ಕರ್ತವ್ಯ ಕೆಲಸ ಯಾರಾದರೂ ಮಾಡ್ತಿದ್ರೆ ಇವತ್ತಿನ ಸರ್ಕಾರಗಳೇ ಮಾಡ್ತಾ ಇದ್ದಾವೆ. ಆ ಸರ್ಕಾರಗಳಿಗೆ ನಾನು ನೇರವಾಗಿ ಹೇಳ್ತೇನೆ, ಇಂಥ ಅನಿಷ್ಟ ಪದ್ಧತಿಯನ್ನು ತೊಲೆದೂಡಿಸಿ ನಮಗೆ ನೇರವಾಗಿ ನಮ್ಮ ಹಣ, ನಾವು ದುಡಿತಿರ್ತಕ್ಕಂಥ ಹಣವನ್ನು ನೇರವಾಗಿ ನಮ್ಮ ಖಾತೆಗೆ ಜಮಾ ಮಾಡಿದ್ರೆ ನಿಮಗೆ ಪುಣ್ಯ ಬರ್ತದೆ. ಇಂಥ ಒಳ್ಳೆ ಕೆಲಸ ನೀವು ಯಾಕೆ ಇಂಥ ನಮ್ಮ ನಮ್ಮ ಎಷ್ಟೋ ನೌಕರ, ಸುಮಾರು ಜನ, ಎಷ್ಟು ನೌಕರರು ಲೆಕ್ಕನೇ ಇಲ್ಲ. ಅಷ್ಟು ಅಂಥ ನೌಕರರಿಗೆ ಇವತ್ತು ಸರ್ಕಾರಗಳು ಶೋಷಣೆ ಮಾಡ್ತಾ ಅಂತ ಶೋಷಣೆಯನ್ನು ತಡೆಗಟ್ಟಬೇಕು. ನಾವು ಸುಮಾರು 5-6 ತಿಂಗಳಾಯಿತು, ಪ್ರತಿ ವರ್ಷ ಸುಮಾರು 7 ತಿಂಗಳು 6 ತಿಂಗಳು ಸ್ಯಾಲ್ರಿ ಆಗಲ್ಲ. ಆದರೂ ನಮ್ಮ ಅಂಥ ಕಷ್ಟ ನೋವುಗಳ ನಡುವೆ ನಾವು ಸರ್ಕಾರಕ್ಕೆ, ಸರ್ಕಾರದ ಕೆಲಸಕ್ಕೆ ಯಾವುದೇ ಚ್ಯುತಿ ಬರದಂತೆ ನಮ್ಮ ಕಷ್ಟಗಳನ್ನು ಬದಿಗೊತ್ತಿ ಸರ್ಕಾರದ ಸೇವೆಗಾಗಿ, ಸರ್ಕಾರದ ನಿಷ್ಠೂರವಾಗಿ, ಪ್ರಾಮಾಣಿಕವಾಗಿ ಮತ್ತು ಶ್ರಮಿಕರಾಗಿ ನಾವು ಸೇವೆ ಸಲ್ಲಿಸ್ತಾ ಇದ್ದೇವೆ. ಆ ಶ್ರಮಿಕರ ಸೇವೆಗೆ, ಆ ಶ್ರಮಿಕರ ಬದ್ಧತೆಗೆ, ಆ ಶ್ರಮಿಕರ ಕಷ್ಟಕ್ಕೆ, ಶ್ರಮಿಕರ ನೋವಿಗೆ ಇಡೀ ಇಡೀ ಭಾರತದ ಜನರು ಮತ್ತು ಸರ್ಕಾರಗಳು ನಮಗೆ ಸ್ಪಂದನೆ ಮಾಡಬೇಕಾಗಿದೆ. ನಮ್ಮ ವೇತನ ನೋಡಿದ್ರೆ ಅತ್ಯಂತ ನಿಕೃಷ್ಟವಾದ ವೇತನ, ನಮ್ಮ ಜೀವನ ನಡೆಸೋದು ಬಹಳ ಕಠಿಣವಾದಂಥ ವೇತನ ಅದ. ಅಂಥದ್ರ ನಡುವೆಯೂ ನಾವು ಸರ್ಕಾರಿ ಕೆಲಸಗಳನ್ನು ನಿರ್ವಹಿಸ್ಕೊಂಡು ಹೊಂಟಿದ್ದೇವೆ. ಅಂಥ ನಡುವೆಯೂ ನಾವು ಸಮಾಜಕ್ಕಾಗಿ ನಮ್ಮ ಸೇವೆಯನ್ನು ಕೊಡ್ತಾ ಇದ್ದೇವೆ ಅಂದರೆ ಸಮಾಜವು ನಮ್ಮ ಬೆನ್ನ ಹಿಂದೆ ಇರಬೇಕು, ಅದೇ ರೀತಿ ಸರ್ಕಾರವು ನಮ್ಮ ಬೆನ್ನ ಹಿಂದೆ ಇರಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಮತ್ತು ಈಗ ಇನ್ನೊಂದು ಹೊಸ ಪದ್ಧತಿಗಳನ್ನು ಚಿಂತನೆ ಮಾಡ್ತಾ ಇದೆ ಸರ್ಕಾರ. ಬೀದರ್ ಮಾದರಿ, ಇನ್ನೂ ಶೋಷಣೆ ಮಾದರಿ. ನನ್ನ ಅಭಿಪ್ರಾಯದಲ್ಲಿ, ನಮ್ಮ ಎಲ್ಲ ನೌಕರ ಅಭಿಪ್ರಾಯದಲ್ಲಿ ಇದು ಇನ್ನೊಂದು ರೀತಿಯ ಆಧುನಿಕ ಜೀತ ಪದ್ಧತಿ. ಇದೊಂದು ಜೀತ ಪದ್ಧತಿ ಆಧುನಿಕ, ಇದೊಂದು ಇನ್ನೊಂದು ರೀತಿಯ ಆಧುನಿಕ ಜೀತ ಪದ್ಧತಿ ಅದ. ಅದಕ್ಕೆ ಇಂಥ ಜೀತ ಪದ್ಧತಿ, ಇಂಥ ಮಾಡರ್ನ್ ಜೀತ ಪದ್ಧತಿಗಳನ್ನು ತೊಳೆದೂಡಿಸಿ ನಮಗೆ ನೇರವಾದ ಪಾವತಿಯನ್ನು ಕೊಡ್ರಿ, ನಮ್ಮ ಸೇವೆಗೆ, ನಮ್ಮ ದುಡಿಮೆಗೆ ತಕ್ಕಂಥ ಪ್ರತಿಫಲವನ್ನು ಕೊಡ್ರಿ ಅಂತ ನಾವು ನಿಮ್ಮಲ್ಲಿ ಕನಿಕರ ಕಳಕಳಿ ಎಂದು ಕೇಳ್ಕೊತೇವೆ. ಯಾಕಂದ್ರೆ ನಾವು ಅಷ್ಟು ನಮ್ಮ ತ್ರಾಸದ, ಆ ತ್ರಾಸ ನಡುವೆ ನಿಮ್ಗೆ ಕೂಡ ನಾವು ಕೆಲಸ ಮಾಡ್ಲಾತ್ತೀವಿ. ದಯವಿಟ್ಟು ನೀವು ಇಂಥ ಎಲ್ಲ ಅನಿಷ್ಟ ಪದ್ಧತಿಗಳನ್ನು ತೊಡೆದೂಡಿಸಿ ನಮ್ಮ ನೇರ ಪಾವತಿಯನ್ನು ಮಾಡ್ಬೇಕಂತ ನಾವು ಸರ್ಕಾರ, ಎಲ್ಲ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಮ್ಮ ಘನವ್ಯಕ್ತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಅವ್ರ ಪ್ರಣಾಳಿಕೆ ಒಳಗೆ ಅದ, ಚುನಾವಣೆಗೆ ಬರೋ ಪೂರ್ವದಲ್ಲಿ ಪ್ರಣಾಳಿಕೆ ಒಳಗೆ ಹಾಕೊಂಡು ಬಂದಾರ. ಆ ಪ್ರಣಾಳಿಕೆ ನೋಡಿ ನಾವೆಲ್ಲ ಬೆಂಬಲ ಕೊಟ್ಟೇವಿ. ಅಂತ ಪ್ರಣಾಳಿಕೆ ತಕ್ಕಂತೆ ನೀವು ನುಡ್ದಂತೆ ನಡೆಯುವ ಸರ್ಕಾರ, ನುಡ್ದಂತೆ ನಡೆಯುವಂಥ ಸರ್ಕಾರ ಅಂತ 10 ಬಾರಿ ಹಲವಾರು ಬಾರಿ ಹೇಳ್ತೀರಿ. ಹಂಗೆ ಅದೇ ಬಾರಿ ನಮ್ಮ ಹೊರಗುತ್ತಿಗೆ ನೌಕರರಿಗೂ ಕೂಡ ನೀವು ನುಡಿದಂತೆ ನಡೆಯುವಂಥ ಮುಖ್ಯಮಂತ್ರಿಗಳಾಗಲಿ ಅಂತ ನಾನು ಶುಭ ಹಾರೈಸಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಧನ್ಯವಾದ.
ಭಾರತ್ ಮಾತಾ ಕಿ.